ಭಾರತದಿಂದ ಬಾಂಗ್ಲಾದ ಅಕ್ರಮ ವಲಸಿಗರನ್ನ ಒದ್ದೋಡಿಸ್ತೀವಿ ಅಂತ ಚುನಾವಣಾ ಪ್ರಚಾರ ಭಾಷಣಗಳಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಹೇಳ್ತಾನೆ ಇರ್ತಾರೆ. ಪ್ರಧಾನಿ ಮೋದಿ ಅವರು ಕೂಡ ಭಾಷಣಗಳಲ್ಲಿ ನುಸುಳುಕೋರರು ನಿಮ್ಮ ಹಕ್ಕನ್ನ ಕಿತ್ಕೊಳ್ತಾರೆ ಅಂತ ಎಚ್ಚರಿಕೆಯನ್ನ ನೀಡ್ತಾನೆ ಇರ್ತಾರೆ. ಬಿಜೆಪಿ ಸಂಘ ಪರಿವಾರದವರು ಯಾವಾಗ ನೋಡಿದ್ರು ಇಲ್ಲಿ ಬಾಂಗ್ಲಾದ ವಲಸಿಗರು ದೊಡ್ಡ ಸಮಸ್ಯೆ ಅಂತ ಕಂಡು ಕಂಡವ್ರ ಮೇಲೆ ಹರಿಹಾಯ್ತಾ ಇರ್ತಾರೆ, ದಾಳಿ ಮಾಡ್ತಾನೆ ಇರ್ತಾರೆ. ಈಗ ಅದೇ ಬಾಂಗ್ಲಾದೇಶದಲ್ಲಿ ಹತ್ಯಾಕಾಂಡವನ್ನು ನಡೆಸಿದಂಥ ಆರೋಪವನ್ನು ಹೊತ್ತು ಅಲ್ಲಿಂದ ಪಲಾಯನ ಮಾಡಿ ಇಲ್ಲಿಗೆ ಬಂದು ಇಲ್ಲಿ ಭಾರತ ಸರ್ಕಾರದಿಂದನೇ ಆಶ್ರಯ ಪಡೆದಿರೋರೊಬ್ರು ಜಾಗತಿಕವಾಗಿ ಚರ್ಚೆಯಲ್ಲಿದ್ದಾರೆ. ಬಾಂಗ್ಲಾ ವಲಸಿಗರು ಇಲ್ಲಿ ಸಮಸ್ಯೆಯನ್ನ ಸೃಷ್ಟಿಸ್ತಾ ಇದ್ದಾರೆ ಅನ್ನೋದು ಬಿಜೆಪಿ ಸಂಘ ಪರಿವಾರದ ಆರೋಪ ಆಗಿದ್ರೆ, ಬಾಂಗ್ಲಾದಲ್ಲೇ 1000ಕ್ಕೂ ಹೆಚ್ಚು ಜನರ ಮಾರಣ ಹೋಮ ನಡೆಸಿದಂಥ ಆರೋಪ ಹೊತ್ತು ಅಲ್ಲಿಂದ ಓಡಿ ಬಂದವರಿಗೆ ಇಲ್ಲಿ ಸರ್ಕಾರ ಆಶ್ರಯ ಕೊಟ್ಟಿರೋದು ಈಗ ಚರ್ಚೆಯಲ್ಲಿದೆ. ಶೇಖ್ ಹಸೀನಾ ಅವರಿಗೆ ಬಾಂಗ್ಲಾ ಅಂತಾರಾಷ್ಟ್ರೀಯ ಅಪರಾಧಗಳ ನ್ಯಾಯಮಂಡಳಿಯು ಸೋಮವಾರ ಮರಣದಂಡನೆಯನ್ನು ವಿಧಿಸಿದೆ. ಭಾರತದ ಪಾಲಿಗೆ ಶೇಖ್ ಹಸೀನಾ ಇದೀಗ ನುಂಗಲು ಉಗುಳಲು ಆಗದ ಅಂತಾರಾಷ್ಟ್ರೀಯ ಬಿಸಿ ತುಪ್ಪ ಆಗ್ಬಿಟ್ಟಿದ್ದಾರೆ. ತೀರ್ಪು ಪ್ರಕಟಗೊಂಡಿರುವ ಬೆನ್ನಿಗೆ ಹಸೀನಾ ಮತ್ತೆ ಮಾಜಿ ಗೃಹ ಸಚಿವ ಅಸದುಜಮಾನ್ ಖಾನ್ ಕಮಲ್ರನ್ನ ಭಾರತದಿಂದ ಹಸ್ತಾಂತರಗೊಳಿಸುವಲ್ಲಿ ಇಂಟರ್ಪೋಲ್ ನೆರವು ಪಡೆಯೋದಕ್ಕೆ ಬಾಂಗ್ಲಾ ಸರ್ಕಾರ ಈಗ ಮುಂದಾಗಿದೆ. ಬಾಂಗ್ಲಾದೇಶದಲ್ಲಿ ಕಳೆದ ವರ್ಷ ವಿದ್ಯಾರ್ಥಿಗಳು ನಡೆಸಿದಂಥ ಪ್ರತಿಭಟನೆಯನ್ನ ಹಿಂಸಾತ್ಮಕವಾಗಿ ಹತ್ತಿಕ್ಕುವ ಮೂಲಕ ಅಂದಿನ ಪ್ರಧಾನಿ ಹಸೀನಾ ಮಾನವೀಯತೆಯ ವಿರುದ್ಧ ಅಪರಾಧವನ್ನ ಎಸಗಿದ್ದಾರೆ ಅಂತ ನ್ಯಾಯಾಲಯ ಆರೋಪ ಮಾಡಿದೆ. ಹಸೀನಾ ವಿರುದ್ಧ ನೀಡಿದಂತಹ ತೀರ್ಪಿಗೆ ವಿಶ್ವದ ಹಲವು ದೇಶಗಳು, ಹಲವು ಸಂಘಟನೆಗಳು ವಿಭಿನ್ನ ಪ್ರತಿಕ್ರಿಯೆಗಳನ್ನ ನೀಡಿವೆ. ವಿಶ್ವಸಂಸ್ಥೆಯು ಅಡ್ಗೋಡೆ ಮೇಲೆ ದೀಪ ಇಟ್ಟಿದೆ. ಸಂತ್ರಸ್ತರಿಗೆ ನ್ಯಾಯವನ್ನ ನೀಡುವಂತಹ ತೀರ್ಪಿದಾಗಿದ್ರೂ ಕೂಡ ವಿಚಾರಣೆ ನ್ಯಾಯೋಚಿತವಾಗಿಲ್ಲ ಅಂತ ವಿಶ್ವಸಂಸ್ಥೆ ಹೇಳ್ತಾ ಇದೆ. ಹಿಂಸಾತ್ಮಕ ದಮನದ ಸಂತ್ರಸ್ತರಿಗೆ ಇದು ಪ್ರಮುಖ ಕ್ಷಣವಾಗಿದ್ರೂ ಕೂಡ ಆರೋಪಿಯ ಗೈರ್ ಹಾಜರಿಯಲ್ಲಿ ನಡೆದಿರುವಂತಹ ವಿಚಾರಣೆ ವಿಶ್ವಾಸಾರ್ಹತೆಯನ್ನ ಹೊಂದಿಲ್ಲ ಅಂತ ಅಭಿಪ್ರಾಯಪಟ್ಟಿದೆ. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಅಮ್ನೆಸ್ಟಿ ಈ ಒಂದು ತೀರ್ಪನ್ನ ಖಂಡಿಸಿದೆ. ಇಲ್ಲಿ ಹಸೀನಾ ಅವರನ್ನ ನಿರಪರಾಧಿ ಅಂತ ಅಮ್ನೆಸ್ಟಿ ಪ್ರತಿಪಾದಿಸಿಲ್ಲ, ಆದ್ರೆ ವಿಚಾರಣೆಯು ನ್ಯಾಯಯುಚಿತವಾಗಿಲ್ಲ ಅನ್ನೋ ಕಾರಣದಿಂದಾಗಿ ಈ ಮರಣದಂಡನೆ ಸಂತ್ರಸ್ತರಿಗೆ ನ್ಯಾಯವನ್ನ ನೀಡಲಾರದು ಅಂತ ಅದು ಅಭಿಪ್ರಾಯಪಟ್ಟಿದೆ. ಈ ತೀರ್ಪಿನ ಬಗ್ಗೆ ಪ್ರತಿಕ್ರಿಯಿಸೋದಕ್ಕೆ ಚೀನಾ ನಿರಾಕರಿಸಿದೆ. ಅದು ಮಾತ್ರ ಅಲ್ಲದೆ ಇದು ಬಾಂಗ್ಲಾದ ಆಂತರಿಕ ವಿಷಯ ಅಂತ ಅದು ಜಾರ್ಕೊಂಡಿದೆ. ಇಲ್ಲಿ ಪರೋಕ್ಷವಾಗಿ ಅದರ ಹೇಳಿಕೆ ಭಾರತವನ್ನ ಗುರಿಯಾಗಿಸಿಕೊಂಡಿದೆ. ಹಸೀನಾಗೆ ಆಶ್ರಯ ನೀಡಿರುವ ಭಾರತವು ಬಾಂಗ್ಲಾದ ಆಂತರಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಿದೆ ಅನ್ನುವಂಥ ಆರೋಪ ಇದರಲ್ಲಿದೆ. ಪಾಶ್ಚಿಮಾತ್ಯ ದೇಶಗಳು ಈ ಪ್ರಕರಣದಲ್ಲಿ ತಮ್ಮ ಮೌನವನ್ನ ಕಾಪಾಡಿಕೊಂಡಿವೆ. ಮೌನ ಸಮ್ಮತಿಯ ಲಕ್ಷಣ ಅನ್ನೋದನ್ನ ಇಲ್ಲಿ ಪ್ರತ್ಯೇಕವಾಗಿ ನಾವು ವಿವರಿಸಬೇಕಾಗಿಲ್ಲ. ಬಾಂಗ್ಲಾದಲ್ಲಿ ವಿದ್ಯಾರ್ಥಿ ಹೋರಾಟ ಹಿಂಸಾಚಾರ ರೂಪ ಪಡೆದು ಹಸೀನಾ ಪಲಾಯನ ಮಾಡುವಂತಹ ಸನ್ನಿವೇಶ ನಿರ್ಮಾಣ ಆದಾಗ ಅಮೆರಿಕ, ಬ್ರಿಟನ್ನಂತಹ ದೇಶಗಳು ಹಸೀನಾಗೆ ಆಶ್ರಯವನ್ನ ನೀಡೋದಕ್ಕೆ ನಿರಾಕರಿಸಿದ್ವು. ಅಷ್ಟೇ ಅಲ್ಲ, ಅಲ್ಲಿನ ಬಂಡಾಯವನ್ನ ಪರೋಕ್ಷವಾಗಿ ಬೆಂಬಲಿಸಿದ್ವು. ಇಂತಹ ಸಂದರ್ಭದಲ್ಲಿ ಭಾರತವು ಹಸೀನಾಗೆ ಆಶ್ರಯ ನೀಡಿರೋದು ಸಾಕಷ್ಟು ಟೀಕೆಗಳಿಗೆ ಕಾರಣ ಆಗಿದ್ವು. ಇನ್ನು ನೆರೆಯ ದೇಶವಾಗಿರುವಂತಹ ಬಾಂಗ್ಲಾದ ಜೊತೆಗಿನ ಸಂಬಂಧದ ಮೇಲೆ ಇದು ತೀವ್ರ ಪರಿಣಾಮಗಳನ್ನು ಬೀರುವಂತಹ ಸಾಧ್ಯತೆಗಳ ಬಗ್ಗೆ ಹಲವರು ತಮ್ಮ ಆತಂಕಗಳನ್ನು ವ್ಯಕ್ತಪಡಿಸಿದ್ರು. ಮುಂದೆಯೂ ಹಸೀನಾ ಕುರಿತಂತೆ ತನ್ನ ನಿಲುವಿಗೆ ಭಾರತ ಬದ್ಧವಾಗಲಿದೆಯಾ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗಿದೆ. ಯಾಕಂದ್ರೆ ಅಂತಾರಾಷ್ಟ್ರೀಯ ವಿದ್ಯಮಾನಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಸ್ಪಷ್ಟವಾದ ಮತ್ತೆ ದೂರದೃಷ್ಟಿಯುಳ್ಳಂಥ ವಿದೇಶಾಂಗ ನೀತಿಯನ್ನ ಭಾರತ ಇತ್ತೀಚಿನ ದಿನಗಳಲ್ಲಿ ಅನುಸರಿಸ್ತಾ ಇಲ್ಲ. ಅಮೆರಿಕ ಒತ್ತಡ ಹಾಕಿದ ತಕ್ಷಣ ಹೇಗೆ ರಷ್ಯಾದ ಜೊತೆಗಿನ ವ್ಯಾಪಾರ ಸಂಬಂಧದಿಂದ ಭಾರತ ಹಿಂದೆ ಸರಿತು ಅನ್ನೋದನ್ನ ನಾವು ಕಂಡಿದ್ದೀವಿ. ಅಮೆರಿಕದಂಥ ದೇಶಗಳು ಒತ್ತಡ ಹಾಕಿದ್ರೆ ಭಾರತ ಹಸೀನಾ ಕುರಿತ ನಿಲುವಿನಿಂದ ಹಿಂದೆ ಸರಿಯುವಂಥ ಸಾಧ್ಯತೆಗಳೇ ಹೆಚ್ಚಾಗಿವೆ. ತನಗೆ ಮರಣದಂಡನೆ ನೀಡಿದಂಥ ಅಂತಾರಾಷ್ಟ್ರೀಯ ನ್ಯಾಯಾಲಯದ ವಿಶ್ವಾಸಾರ್ಹತೆಯನ್ನು ಹಸೀನಾ ಈಗಾಗಲೇ ಪ್ರಶ್ನೆ ಮಾಡಿದ್ದಾರೆ. ಆದರೆ ಅದೇ ನ್ಯಾಯಾಲಯಗಳನ್ನು ಬಳಸಿಕೊಂಡು ಹಸೀನಾ ಅವರು ಆ ದೇಶದ ಹಲವು ರಾಜಕೀಯ ನಾಯಕರನ್ನ ನೇಣಿಗೇರಿಸಿದ್ರು ಅನ್ನೋದು ವಾಸ್ತವನೇ. ಈ ಹಿಂದೆ 1959ರಲ್ಲಿ ಚೀನಾವು ಟಿಬೆಟ್ ಅನ್ನ ಆಕ್ರಮಿಸಿಕೊಂಡಾಗ ಭಾರತಕ್ಕೆ ಒಂದು ಸ್ಪಷ್ಟವಾದಂಥ ಒಂದು ವಿದೇಶಾಂಗ ನೀತಿ ಇತ್ತು. ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ತಮ್ಮ ನೇತೃತ್ವದ ಭಾರತವು ದಲಾಯಿ ಲಾಮಾ ಮತ್ತೆ ಅವರ ಅನುಯಾಯಿಗಳಿಗೆ ಆಶ್ರಯವನ್ನ ನೀಡಿತು ಮಾತ್ರ ಅಲ್ಲದೆ ಅದೊಂದು ಮಾನವೀಯ ವಿಷಯ ಅನ್ನೋದನ್ನ ಜಗತ್ತಿಗೆ ಮನವರಿಕೆ ಮಾಡಿಕೊಡೋದಕ್ಕೆ ಅವತ್ತಿನ ಭಾರತ ಬಹುತೇಕವಾಗಿ ಯಶಸ್ವಿಯಾಗಿತ್ತು. ಭಾರತದ ಅವತ್ತಿನ ನಿಲುವನ್ನ ವಿಶ್ವ ಬಹುಮತದಿಂದ ಬೆಂಬಲಿಸಿತ್ತು. ಇದರಿಂದ ಭಾರತದ ವರ್ಚಸ್ಸು ವಿಶ್ವ ಮಟ್ಟದಲ್ಲಿ ಹೆಚ್ಚಾಗಿತ್ತು. ಆದರೆ ಚೀನಾ ಮತ್ತೆ ಭಾರತದ ನಡುವಿನ ಸಂಬಂಧ ತೀವ್ರ ಹದಗೆಟ್ಟಿತ್ತು. ತನ್ನ ನಿಲುವಿಗಾಗಿ ಭಾರತ ಗಡಿ ಭಾಗದಲ್ಲಿ ಸಾಕಷ್ಟು ಬೆಲೆ ತೆತ್ತಿದೆ. ಆದರೂ ಇವತ್ತಿಗೂ ಕೂಡ ತನ್ನ ನಿಲುವಿಗೆ ಅದು ಬದ್ಧವಾಗಿದೆ. ಆದರೆ ಹಸೀನಾ ಪ್ರಕರಣವು ದಲಾಯಿ ಲಾಮಾ ಅವ್ರಿಗಿಂತನೂ ವಿಭಿನ್ನವಾದುದು. ಅಲ್ಲಿ ಮಾನವೀಯ ವಿಷಯ ಮುನ್ನೆಲೆಗೆ ಬಂದಿದ್ರೆ ಇಲ್ಲಿ ಹಸೀನಾ ಹತ್ಯಾಕಾಂಡಗಳ ಆರೋಪವನ್ನು ಹೊತ್ಕೊಂಡಿದ್ದಾರೆ. ಹಸೀನಾ ಅವರಿಗೆ ಆಶ್ರಯ ಮತ್ತೆ ರಕ್ಷಣೆಯನ್ನ ನೀಡೋ ಮೂಲಕ ಅವರು ಬಾಂಗ್ಲಾದಲ್ಲಿ ಎಸಗಿದಂಥ ಅಪರಾಧಗಳ ಕಳಂಕವನ್ನ ಭಾರತವು ಕೂಡ ಮೈ ಮೇಲೆ ಎಳೆದುಕೊಂಡಂಗಾಗತ್ತೆ. ಕಾಶ್ಮೀರದಲ್ಲಿ ನಾಗರಿಕರ ಮೇಲೆ ನಡೆಯುವಂಥ ಹಿಂಸಾಚಾರಗಳ ಬಗ್ಗೆ ಇತರ ದೇಶಗಳು ಮಾತಾಡೋದನ್ನ ಭಾರತ ಇಷ್ಟಪಡೋದಿಲ್ಲ. ನಮ್ಮ ದೇಶದ ಆಂತರಿಕ ವಿಷಯಗಳ ಬಗ್ಗೆ ನೀವು ತಲೆ ಹಾಕಬೇಡಿ ಅಂತ ಭಾರತ ಸ್ಪಷ್ಟವಾಗಿಯೇ ಹೇಳುತ್ತೆ. ಹೀಗಿರುವಾಗ ತನ್ನ ದೇಶದಲ್ಲಿ ನಾಗರಿಕರ ಹತ್ಯೆಗೈದಂಥ ಆರೋಪಗಳನ್ನು ಹೊತ್ತಂಥ ರಾಜಕೀಯ ಕೈದಿಗಳಿಗೆ ಭಾರತ ಆಶ್ರಯ ಕೊಟ್ಟಿರೋದನ್ನ ಬಾಂಗ್ಲಾ ಸಹಿಸಬೇಕು ಅಂತ ನಿರೀಕ್ಷೆ ಮಾಡೋದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ ಇಲ್ಲಿ. ಹಾಗೆ ಇಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ಪಶ್ಚಿಮ ಬಂಗಾಳ, ಅಸ್ಸಾಂನಲ್ಲಿ ಹಲವು ದಶಕಗಳಿಂದ ವಾಸ ಮಾಡ್ತಾ ಇರುವಂಥ ಕಾರ್ಮಿಕರನ್ನ ಬಾಂಗ್ಲಾ ವಲಸಿಗರು ಅಂತ ಆರೋಪಿಸಿ ಅವರನ್ನ ಭಾರತ ದಿಗ್ಬಂಧನದಲ್ಲಿ ಇಟ್ಟಿದೆ. ಸಾವಿರಾರು ಜನರ ಪೌರತ್ವವನ್ನೇ ಭಾರತ ಸರ್ಕಾರ ಶಂಕಿಸ್ತಾ ಇದೆ. ಅವ್ರ ಮೇಲೆ ಅಮಾನವೀಯವಾಗಿ ದೌರ್ಜನ್ಯಗಳನ್ನ ಎಸಗ್ತಾ ಇರುವಂತಹ ಆರೋಪಗಳಿವೆ. ಅವರನ್ನ ಬಾಂಗ್ಲಾಕ್ಕೆ ಮರಳಿ ಕಳಿಸೋದ್ರ ಬಗ್ಗೆ ಎಚ್ಚರಿಕೆಗಳನ್ನ ನೀಡ್ತಾನೆ ಇದೆ. ಶ್ರೀ ಸಾಮಾನ್ಯರನ್ನ ಬಾಂಗ್ಲಾ ವಲಸಿಗರು ಅಂತ ಅನುಮಾನಿಸಿ ಅತ್ಯಂತ ಅಮಾನವೀಯವಾಗಿ ನಡೆಸ್ಕೊಳ್ತಾ ಇದೆ ಭಾರತ ಸರ್ಕಾರ ಹಾಗೂ ಆಡಳಿತ ಪಕ್ಷ. ಈಗ ಅದೇ ಸರ್ಕಾರ ಹತ್ಯಾಕಾಂಡ ಆರೋಪವನ್ನ ಹೊತ್ತ ಬಾಂಗ್ಲಾದ ಹತ್ಯಾಕಾಂಡ ಆರೋಪಿಗಳಿಗೆ ತೋರಿಸ್ತಾ ಇರುವಂತಹ ಈ ಪ್ರೀತಿಯ ಹಿಂದೆ ಮಾನವೀಯ ಕಾರಣಗಳಿವೆ ಅನ್ನುವಂಥ ಭಾರತದ ಸಮರ್ಥನೆಯನ್ನ ವಿಶ್ವ ನಂಬೋದಿಕ್ ಸಾಧ್ಯನಾ? ತನ್ನ ನಾಗರಿಕರ ಮೇಲೆ ಅನ್ಯಾಯಗಳನ್ನ ಎಸಗುವಂತಹ ಆರೋಪಗಳು ಭಾರತ ಸರ್ಕಾರದ ಮೇಲೂ ಕೂಡ ಇದೆ. ಭಾರತದ ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳ ಬಗ್ಗೆ ವಿಶ್ವಸಂಸ್ಥೆಯು ಸೇರಿದ ಹಾಗೆ ಹಲವು ಸಂಘಟನೆಗಳು, ದೇಶಗಳು ಕಳವಳ ವ್ಯಕ್ತಪಡಿಸ್ತಾ ಬಂದಿವೆ. ಮಣಿಪುರದಲ್ಲಿ ನಡೀತಾ ಇರುವಂತಹ ಹಿಂಸಾಚಾರ ರಾಜಕೀಯ ಪ್ರೇರಿತ ಅನ್ನುವಂಥ ಆರೋಪಗಳಿವೆ.
ಇವೆಲ್ಲದರ ನಡುವೆ ಬಾಂಗ್ಲಾದ ಹಿಂಸಾಚಾರದ ಕಳಂಕವನ್ನು ಕೂಡ ಭಾರತ ಈಗ ತನ್ನ ಮೈ ಮೇಲೆ ಎಳೆದುಕೊಳ್ಳುವಂಥ ಅನಿವಾರ್ಯತೆ ಇದೆಯಾ ಅನ್ನುವಂಥ ಪ್ರಶ್ನೆಗೆ ಭಾರತ ಉತ್ತರವನ್ನು ಕಂಡುಕೊಳ್ಳಲೇಬೇಕಾದಂಥ ಅನಿವಾರ್ಯತೆಯನ್ನು ಈಗ ಎದುರಿಸ್ತಾ ಇದೆ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.